Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆಫ್ಟರ್ ಲಾಂಗ್ ಟೈಮ್, ತುಂಬ ದಿನಗಳು, ತುಂಬ ತಿಂಗಳುಗಳೇ ಆಗೋಯ್ತು ನಾನು ಹೊರಗಡೆ ಶಾಪಿಂಗ್ಗೆ ಅಂತ ಹೋಗೋಕ್ಕೆ ಸ್ಟಾಪ್ ಮಾಡಿ. ಸೊ ಇವತ್ತು ಹೋಗುವ, ಮಕ್ಕಳೆಲ್ಲ ಇದ್ದರು, ಮಕ್ಳು ಕರ್ಕೊಂಡು ಎಲ್ಲೂ ಹೊರಗಡೆ ಹೋಗೋಕ್ಕಾಗಿರಲಿಲ್ಲ. ಸೊ ಆದ್ದರಿಂದ ಇವತ್ತು ಸ್ವಲ್ಪ ಮೆಟ್ರೋ ಹೋಗುವ ಅಂತ ಹೇಳ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೆ. ಸ್ವಲ್ಪ ರೇಷನ್ ಎಲ್ಲ ತರಬೇಕಾಗಿತ್ತು. ಆದ್ದರಿಂದ ಇನ್ನು ಮಕ್ಳಿಗೂ ಖುಷಿ ಕೂಡ, ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋದ್ವಿ ಅಂತ ಅಂದರೆ. ಇನ್ನು ಖುಷಿಮಾನ್ ಇವಾಗ ಸ್ಕೂಲಿಗೆ ಕಳಿಸಿರ್ಲಿಲ್ಲ, ಬೇಡ ಅಂತಾನೆ. ಯಾಕೆಂದರೆ ಈ ಗಾನುನ ಮತ್ತು ಮಿಲನ್ನ ಇಬ್ಬರನ್ನೂ ಕರ್ಕೊಂಡು ಹೋಗ್ತಾ ಇದೀವಿ ಅಂತಂದರೆ ಖುಷಿಮನ್ ಸ್ಕೂಲಿಗೆ ಬಿಟ್ಬಿಟ್ಟು ಹೋಗೋದು ಸರಿ ಹೋಗಲ್ಲ, ಅವಳನ್ನೂ ಕರ್ಕೊಂಡು ಹೋಗಬೇಕು, ಒಂಥರ ಅವಳಿಗೂ ಖುಷಿ ಅಂತ ಅನಿಸುತ್ತೆ ಅಂತ ಹೇಳ್ಕೊಂಡು ಇವತ್ತು ಕು ಸ್ಕೂಲಿಗೆ ಕಳಿಸ್ಲೇ ಇಲ್ಲ. ಇನ್ನು ಮಧ್ಯಾಹ್ನದ ಅಡುಗೆಗೆ ಬಂದು ಮಶ್ರೂಮ್ ಮಾಡಿದ್ದೆ ಇವತ್ತು. ಮಶ್ರೂಮ್ ಮತ್ತು ಇದ್ಕವರೆ ಕಾಳು. ಏನಂದರೆ ಫ್ರೀಝರಲ್ಲಿ ನಾನು ಇದ್ಕೊರೆ ಕಾಳು ಇವಾಗ ಸ್ಟಾಕ್ ಇಟ್ಟಿರ್ತೀನಿ, ಬೇಕಂದಾಗ ಸ್ವಲ್ಪ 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 ಯೂಸ್ ಮಾಡ್ತೀನಿ ಅಷ್ಟೇ. ಆ ಇದ್ಕೊರೆ ಕಾಳು ಹಾಕಿದಾಗ ಯಾವುದೇ ಗ್ರೇವಿ ಆಗಲಿ ಇಲ್ಲ ಯಾವುದೇ ಸಾಂಬಾರಾಗಲಿ ಸಿಗೋ ಆ ಟೇಸ್ಟೇ ಬೇರೆ. ಈ ಉಪ್ಪಿಟ್ಟು ಅಷ್ಟೇನೆ. ಇವಾಗ ನಮ್ಮ ಕೀರ್ತಿರು ಬಂದಾಗಿಂದ ನನಗೆ ಇದ್ಕೊರೆ ಕಾಳು ಉಪ್ಪಿಟ್ಟು ಫೇ ತುಂಬ ಫೇವ್ರೆಟ್ ಆಗಿಬಿಟ್ಟಿದೆ. ಸೊ ಆದ್ದರಿಂದ ಇವಾಗ ಫ್ರೀಝರಲ್ಲಿ ಅವರೆಕಾಳು ತರಿಸಿ ಇಟ್ಕೊಂಡಿರ್ತೀವಿ, ಇಲ್ಲ ಇಟ್ಕಿಸ್ಬಿಟ್ಟು ಫ್ರೀಝರಲ್ಲೇ ಇಟ್ಬಿಟ್ಟಿರ್ತೀವಿ. ಎಷ್ಟು ದಿನ ಬೇಕಾದ್ರೂ ಇಟ್ಕೊಬೋದು ಫ್ರೀಝರಲ್ಲಾಗಿರೋದ್ರಿಂದ. ಇನ್ನು ಮಕ್ಳುಗಳು ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಖುಷಿ ಮಗುನೂ ಆಟ ಆಡಿಸ್ಕೊಂಡು ಇದ್ಬಿಡ್ತಾರೆ. ಇವ್ರಿಗೆ ಇವಾಗ ಏನಕ್ಕೆ ಆ ಕ್ಲಿಪ್ಪಿಂಗ್ ಅಂತಂದರೆ ಬಾಲ್ಕನಿನೇ ಇವರಿಗೆ ಏನು ಫೀಲ್ಡ್ ಥರ ಆಗ್ಬಿಟ್ಟಿದೆ. ಫುಲ್ ಬ್ಯಾಟು ಬಾಲ್ ಆಡೋದು, ಮತ್ತು ಖುಷಿ ಮಗು ಆಟ ಆಡಿಸ್ಕೊಂಡು ಇದು ಮಾಡಿ. ನನಗೇನಂದರೆ ಒಟ್ನಲ್ಲಿ ಆಟ ಆಡಿಸ್ಕೊಂಡು ಅವ್ರುಗಳನ್ನು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡು ಇದ್ಬಿಟ್ರೆ ಸಾಕು, ಗಲಾಟೆ ಮಾಡಬಾರ್ದು. ಅದರಲ್ಲಿ ಈ ಸ್ವಲ್ಪ ಏನಂದರೆ ಈ ನಮ್ಮ ಗಾನು ಏನಂತಂದರೆ ಸ್ವಲ್ಪ ಪೊಸೆಸಿವ್. ಮಿಲನ್ ಬಂದಾಗಲಿಂದ ಸ್ವಲ್ಪ ಪೊಸೆಸಿವ್ ಆಗಿಬಿಟ್ಟವಳೆ. ಮಾತಿಗೆ ಮುಂಚೆ ಅವನ ಮೇಲೆ ಜಗಳಕ್ಕೆ ಹೋಗೋದು, ಅದು ಮಕ್ಳು ಹಂಗೇನೆ ಅಲ್ವಾ. ಸೊ ಇವಾಗ ಮಿಲನ್ನು ಇಷ್ಟಪಡೋದ್ರಿಂದ ಇವಾಗ ಇವಳಿಗೇನಂತಂದರೆ ಇವಳಿಗೆ ಸಿಗಬೇಕಾದ ಪ್ರೀತಿ ಅಲ್ಲೂ ಹೋಗ್ತಾ ಇದೆ ಅನ್ನೋ ಥರ ಅವಳು. ಆದ್ದರಿಂದ ಅವನ ಮೇಲೆ ಜಗಳ ಗಂಟಿ ಥರ ಜಗಳ ಜಗಳ ಆಡ್ಕೊಂಡು ಹೋಗ್ತಾ ಇರ್ತಾಳೆ. ಹೆಂಗೆ ಜಗಳ ಆಡ್ತಾಳೆ ಗೊತ್ತಾ, ಇವ್ರನ್ನ ಬಿಡಿಸೋದ್ರಲ್ಲೇ ನನಗೆ ಸಾಕಾಗೋಗ್ಬಿಡುತ್ತೆ ಕೆಲವೊಂದು ಟೈಮು. ಅವನು ಸೋಲಲ್ಲ, ಇವಳು ಸೋಲಲ್ಲ. ನನಗೆ ಒಂದೊಂದು ಸರಿ ಟೆನ್ಷನ್ ಹತ್ಕೊಬಿಡುತ್ತೆ, ಯಾಕೆ ಗಾನು ಸುಮ್ಮನೆ ಇರಮ್ಮ ಅಂತಂದ್ರೂ ಇರೋದೇ ಇಲ್ಲ, ಹಿಂಗೆ ಮಾಡಿಬಿಡ್ತಾಳೆ. ಆಮೇಲೆ ಇಬ್ರಿಗೂ ಬೈತೀನಿ, ಇಬ್ಬರು ಸೈಲೆಂಟಾಗಿ ಕೂತ್ಕೊಂಡಿರ್ತಾರೆ, ಮತ್ತೆ ಇಬ್ಬರು ಶುರು ಮಾಡ್ಕೋತಾರೆ. ಇಲ್ಲ ನಾನು ಶಾಪಿಗೂ ಇಲ್ಲಿ ಅದಕ್ಕೆ ಏನು ಮಾಡ್ತೀನಿ ಅಂದರೆ ನಾನು ಮನೇಲಿರೋವಾಗ ಅವರಿಬ್ಬರು ಶಾಪಿಗೆ ಕಳಿಸಿರ್ತೀನಿ, ಇಲ್ಲ ನಾನು ಶಾಪಲ್ಲಿದ್ದಾಗ ಅವ್ರು ಇವ್ರು ಮನೆಗೆ ಹೋಗ್ರಿ ಅಂತ ಕಳಿಸ್ತೀನಿ, ಹಿಂಗೆ ಮಾಡ್ತೀನಿ. ಇಲ್ಲ ಯಾವ ಒಬ್ರನ್ನ ಇಲ್ಲಿ ಇಟ್ಕೋತೀನಿ, ಇಲ್ಲ ಒಬ್ರನ್ನ ಶಾಪ್ ಹತ್ರ ಕಳಿಸ್ತೀನಿ. ಅಂದರೆ ಮಿಲನ್ ಇಲ್ಲಿದ್ದರೆ ಗಾನಮ್ಮ ಶಾಪ್ ಹತ್ರ ಹೋಗಬೇಕು, ಇಲ್ಲ ಅವಳು ಇಲ್ಲಿದ್ದರೆ ಅವ್ನ ಶಾಪ್ ಹತ್ರ ಹೋಗ್ಬೇಕು, ಹಿಂಗೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಮಕ್ಕಳಾದ್ಮೇಲೆ ಎಲ್ಲರ ಮನೆಯಲ್ಲೂ ಇದ್ದಿದ್ದೇನೆ, ಆದರೆ ಮಿಲನ್ ಬಂದಮೇಲಂತೂ ನಮ್ಮ ಗಾನು ಫುಲ್ ಚೇಂಜ್ ಆಗ್ಬಿಟ್ಟವಳಪ್ಪ, ಅದಂತೂ ನಿಜ. ಇನ್ನು ಇನ್ನು ಮಶ್ರೂಮ್ ಗ್ರೇವಿ ಥರ, ಗ್ರೇವಿನೂ ಅಲ್ಲ ಸಾಂಬಾರು ಅಲ್ಲ, ಆ ಥರ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಗೀ ರೈಸ್ ಮಾಡಿಬಿಡೋಣ ಅಂತ ಹೇಳ್ಕೊಂಡು ಗೀ ರೈಸು ಜೀರಾ ರೈಸು ಎರಡು ಒಂಥರ ಮಿಕ್ಸ್ ಥರ. ಅದಕ್ಕೇನು ಮಾಡಿದ್ದೀನಿ, ಸ್ವಲ್ಪ ಎಣ್ಣೆ ತುಪ್ಪ ಆಮೇಲೆ ಒಂದು ಅರ್ಧ ಈರುಳ್ಳಿ ಮತ್ತು ಕಸೂರಿ ಮೇಥಿ ಹಾಕಿ ಇವಾಗ ಏನು ಅಕ್ಕಿ ಹಾಕ್ತಾಯಿದ್ದೀನಿ. ಸೊ ಅಕ್ಕಿ ಹಾಕ್ಬಿಟ್ಟು ಅದನ್ನು ತಿರುಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಜೀರಿಗೆ ಕೂಡ ಹಾಕಿದ್ದೀನಿ. ಹೇಳಿದ್ನಲ್ಲ, ಜೀರಿಗೆ ಕೂಡ, ಜೀರಿಗೆ ಜೀರಾ ರೈಸ್ ಥರನೂ ಆಗಬೇಕು, ghee rice, ghee plus jeera rice ಆ ಥರ ಇದು ಸಖತ್ತಾಗಿರುತ್ತೆ ಕಾಂಬಿನೇಷನ್ನು. ಯಾವುದು ಇದ್ರ ಜೊತೆಗೆ ಮಾತ್ರ ಮಸ್ತಿರುತ್ತೆ. ನಮಗಿವತ್ತು ಇವಾಗ ಹೆಂಗೆ ಅಂದರೆ ನಾವು ನಾನ್ ವೆಜ್ ಮಾಡಲ್ಲ, ಇಲ್ಲ ನಾನ್ ವೆಜ್ ಯಾರು ತಿನ್ನಲ್ಲ ಅನ್ನೋವಂಥ ದಿನ ಅನ್ ಬಂದಾಗ ಪಕ್ಕ ನಾವು ಇದನ್ನೇ ಮಾಡೋದು. ಗೀ ರೈಸ್ ಮಾಡ್ತೀವಿ, ಗೀ ರೈಸು ಜೀರಾ ರೈಸ್ ಮಾಡ್ತೀವಿ, ಹಾಗೆ ಮಶ್ರೂಮ್ ಗ್ರೇವಿ ಇಲ್ಲ ಸಾಂಬಾರು ಥರ ಮಾಡಿಬಿಡ್ತೀವಿ. ಬೇಕಂತಂದರೆ ಕಬಾಬ್ ಮಾಡ್ತೀವಿ, ಇಲ್ಲ ಅಂತಂದರೆ ಇಲ್ಲ. ಇವತ್ತು ಕಬಾಬ್ ಮಾಡೋಣ ಅಂತ ಅನಿಸ್ತಾಯಿತ್ತು. ಖುಷಿಮಾ ಯಾಕೋ ಅವಳಿಗೂ ಇತ್ತೀಚೆಗೆ ಹುಷಾರಿಲ್ಲ, ಅಮ್ಮ ಅಮ್ಮ ಚೀಚಿ ಚೀಚಿ ಅಂತಿರ್ತಾಳೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಅವಳಿಗೆ ಮಶ್ರೂಮಲ್ಲಿ ಮಶ್ರೂಮ್ ಕಬಾಬ್ ಮಾಡ್ಕೊಡೋಣ ಅಂತ ಹೇಳ್ಕೊಂಡು ಇವಾಗ ಅದನ್ನು ಗೋಬಿ ಗೋಬಿ ಮಶ್ರೂಮ್ ಮಂಚೂರಿ ಮಾಡೋಣ ಅಂತ, ಮಂಚೂರಿ ಬೇಡ, ಫ್ರೈ ಪಕೋಡ ಥರ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಗೀ ರೈಸ್ ಅಂತೂ ಸಖತ್ತಾಗಿ ಬಂದಿತ್ತು, ಏನು ಟೇಸ್ಟಿಯಾಗಿತ್ತು, ಎಷ್ಟು ಸಿಮ್ ಸಿಂಪಲಾಗಿ ಮಾಡಿದೆ ಗೊತ್ತಾ, ಸಖತ್ತಾಗಿ ಬಂದಿತ್ತು ಮಾತ್ರ ಅಡುಗೆ.
ಇವಾಗ ತಾನೇ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ, ರೆಡಿ ಆಗಬೇಕು. ಈ ಮೇಕಪ್ ಮಾಡ್ಕೋಬೇಕು ಅಂತ ಬಂದಾಗ ನಮ್ಮ ಫೇಸ್ಗೆ ತುಂಬಾ ಹೈಲೈಟ್ ಆಗೋದು ಲಿಪ್ಸ್ಟಿಕ್. ಅದರಲ್ಲೂ ಈ ಸಿಂಪಲ್ ಮೇಕಪ್ಗೆ ನ್ಯೂಡ್ ಲಿಪ್ಸ್ಟಿಕ್ನ ಅಪ್ಲೈ ಮಾಡಿದ್ರೆ ತುಂಬಾ ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ಲಾಗಿ, ಅಂದರೆ ಒಳ್ಳೆ ಲುಕ್ ಕಾಣಿಸುತ್ತೆ. ಆದ್ದರಿಂದ ನಾನಿವತ್ತು ಮಾಮಾ ಅರ್ಥರ ಮಾಯ್ಶ್ಚರ್ ಮ್ಯಾಟ್ ಲಾಂಗ್ ಸ್ಟೇ ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ಕೊತಾ ಇದ್ದೆ. ಅದಕ್ಕೆ ಅದ್ರ ಬಗ್ಗೆ ನಿಮಗೆ ರಿವ್ಯೂ ಕೊಡೋಣ ಅಂದ್ಬಿಟ್ಟು ಹಾಗೆ ಅಪ್ಲೈ ಮಾಡ್ತಾ ಇದ್ದೀನಿ. ನಾನು ಡೈಲಿ ಒಂದು ಸ್ವಲ್ಪ ನ್ಯೂಡ್ ಶೇಡ್ನ ಅಪ್ಲೈ ಮಾಡ್ತೀನಿ. ಇದು ಬಂದು ಝೀರೋ ಟು ಪ್ಲಮ್ ಪಂಚ್ ಅಂತ ಹೇಳಿ ಲಾಂಗ್ ಲಾಸ್ಟಿಂಗ್ ಇರುತ್ತೆ, ಹಾಗೆ ಸ್ಮಡ್ಜ್ ಪ್ರೂಫ್ ಕೂಡ, ಹಾಗೆ ಸೇಫ್ ಆ್ಯಂಡ್ ಟಾಕ್ಸಿನ್ ಫ್ರೀ ಇರೋ ಅಂಥದ್ದು.
ಸೊ
ಇದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಬಳಸಿ ತಯಾರು ಮಾಡಿದ್ದಾರೆ. ಅಂದರೆ ಅವಕೋಡ ಆಯಿಲ್ ಮತ್ತು ವಿಟಮಿನ್ ಇನ ಬಳಸಿ ತಯಾರು ಮಾಡಿದ್ದಾರೆ. ಆದ್ದರಿಂದ ಲಿಪ್ಸು ಮಾಯ್ಶ್ಚರ್ ಮಾಡುತ್ತೆ, ಡ್ರೈ ಆಗೋದಿಲ್ಲ. ಹಾಗೆ ಇದು ಬಂದು ಅಪ್ ಟು ಟ್ವೆಲ್ ಅವರ್ಸ್ವರೆಗೂ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ.
ಹಾಗೆ ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರುವಂಥದ್ದು, ನಮ್ಮ ಇಂಡಿಯಾದ ಬ್ರ್ಯಾಂಡ್ ಕೂಡ.
ಈ ಮಾಮಾ ಅರ್ತ್ ಅವರ ಮಾಯ್ಶ್ಚರ್ ಮ್ಯಾಟ್ ಲಾಂಗ್ ಸ್ಟೇ ಲಿಪ್ಸ್ಟಿಕ್ಕಲ್ಲಿ ಸೆವೆಂಟೀನ್ ಶೇಡ್ಸ್ ಅವೈಲೇಬಲ್ ಇದೆ. ಸೊ ನಾನು ಕೆಲವೊಂದು ಲಿಪ್ಸ್ಟಿಕ್ನ ಹಾಗೆ ನನ್ನ ಕೈ ಮೇಲೆ ಅಪ್ಲೈ ಮಾಡಿ ಯಾವ್ಯಾವ ಶೇಡ್ಸಲ್ಲಿ ಇದೆ ಅನ್ನೋದನ್ನ ತೋರಿಸ್ತೀನಿ. ನಿಮಗೂ ಕೂಡ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ ಸ್ಕ್ರೀನಲ್ಲಿ ಕೊಟ್ಟಿರೋ ನನ್ನ ಕೂಪನ್ ಕೋಡ್ ಬಳಸಿದ್ರೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಮಾಮಾಅರ್ತ್ ಪ್ರಾಡಕ್ಟ್ಗಳೆಲ್ಲ ಆನ್ಲೈನ್, Amazon, Nykaa, Flipkart ಹಾಗೆ Purplle ಕೂಡ ಸಿಗುತ್ತೆ. ಹಾಗೆ ಆನ್ಲೈನಲ್ಲೇ ಆಫ್ಲೈನಲ್ಲಿ ಅಂದರೆ ನಿಮ್ಮ ನಿಯರ್ ಬೈ ಸ್ಟೋರ್ಸ್ಗಳಲ್ಲೂ ಸಿಗುತ್ತೆ. ಹಾಗೆ ಮಾಮಾ ಅರ್ತ್ ಅವರು ಕಸ್ಟಮರ್ ಫೀಡ್ಬ್ಯಾಕ್ನ ತಗೊಂಡು ಪ್ರಾಡಕ್ಟ್ನ ತಯಾರು ಮಾಡ್ತಾರೆ. ಲೈಕ್ ಆನಿಯನ್ ಶಾಂಪೂನು ಕೂಡ ಇದೇ ರೀತಿ ತಯಾರು ಮಾಡಿದರು. ಸೊ ಆದ್ದರಿಂದ ನೀವು ಒಂದ್ಸರಿ ಸೂಪರಾಗಿದೆ ನ್ಯೂಡ್ ಕಲರ್ ಶೇಡ್ಸು, ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ಫ್ರೆಂಡ್ಸ್. ಓಕೆ,
ಇನ್ನು ಎಲ್ಲ ಊಟ ಮಾಡಿಕೊಂಡು ಹೊರಟ್ವಿ, ಹೊರಡುವ ಮೆಟ್ರೋಗೆ ಅಂತೇಳಿ. ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಇದ್ದಿದ್ದು ಒಂದು ಮೂರು ಗಂಟೆ ಮೂರು ಊಟ ಮಾಡಿಕೊಂಡು ಮೂರು ಗಂಟೆ ಮೂರುವರೆ ಅಷ್ಟರಲ್ಲಿ ಹೊರಟ್ಬಿಡೋಣ, ಹೋಗಿ ಬಂದರೆ ಬೇಗನೆ ಬರ್ಬೋದು, ಒಂದು ಆರು ಗಂಟೆ ಏಳು ಗಂಟೆ. ಇನ್ನೂ ಒಂದು ಇನ್ನೂ ಪ್ಲ್ಯಾನ್ ಏನಿದ್ದಿದ್ದು ಅಂತಂದರೆ ಓರಿಯನ್ ಮಾಲ್ಗೆ ಹೋಗೋಣ ಅಂತ. ಈ ಮೆಟ್ರೋ ಹಿಂದೆನೇ ಬ್ಯಾಕ್ ಸೈಡೇ ಓರಿಯನ್ ಮಾಲ್ ಇರೋದ್ರಿಂದ ನನ್ನ ಪ್ಲ್ಯಾನು ಅಲ್ಲಿಗೂ ಹೋಗಬೇಕು ಅನ್ನೋದಿತ್ತು. ಸೊ ಆದ್ದರಿಂದ ಎಲ್ಲ ಮಕ್ಕಳನ್ನೆಲ್ಲ ರೆಡಿ ಮಾಡ್ಕೊಂಡು ಹೋಗೋಣ. ಹಾಗೆ ಒಂದು ಸ್ವಲ್ಪ ಬಟ್ಟೆ ಪರ್ಚೇಸ್ ಕೂಡ ಮಾಡೋದಿತ್ತು. ಈ ಹೆಣ್ಮಕ್ಳಿಗೆ ಎಷ್ಟು ಬಟ್ಟೆಗಳಿದ್ರೂ ಸಾಲಲ್ಲ, ನನಗಲ್ಲ ಖುಷಿಮಾಗೆ ಮತ್ತು ಗಾನುಗೆ ಇಬ್ರಿಗೂ ಬಟ್ಟೆ ಪರ್ಚೇಸ್ ಮಾಡೋ ಅನ್ನೋದು ಪ್ಲ್ಯಾನ್ ಇತ್ತು. ಸೊ ಆದ್ದರಿಂದ ಅದಕ್ಕೂ ಹೊರಟೆ. ಹೋದ್ಮೇಲೆ ಏನಾಯಿತು ಅನ್ನೋದನ್ನ ಮುಂದಕ್ಕೆ ನೋಡ್ಬೋದು ನೀವು. ಇನ್ನು ಇಲ್ಲಿ ನಮ್ಮ ಏನು ನಮ್ಮ ಮನೆಯಿಂದ ಮೆಟ್ರೋಗೆ ಯಶವಂತಪುರ ಮತ್ತಿಕೆರೆಗೆ ಹೋಗಬೇಕಾದ್ರೆ ಇಲ್ಲಿ ಬೆಲ್ ಸರ್ಕಲ್ ಅಂತ ಬರುತ್ತೆ, ಓಕೆನಾ. ಇಲ್ಲಿ ತುಂಬ ಚೆಂದ ಅನಿಸುತ್ತೆ, ಗ್ರೀನ್ರಿ ಫುಲ್ಲು ಒಂಥರ. ನನಗೇನಂದರೆ ನಮಗೆಲ್ಲ ನನಗೆ ಎಸ್ಪೆಷಲಿ ಒಂಥರ ಪಾಸಿಟಿವ್ ವೈಬು ಈ ಗ್ರೀನ್ರಿ ಎಲ್ಲ ನೋಡ್ತಾ ಇದ್ದರೆ. ಇನ್ನು ಈ ಮೆಟ್ರೋ ಸೈಡ್ ಬಂದು ನಾನು ತುಂಬ ತಿಂಗಳುಗಳೇ ಆಗೋಯ್ತು, ಆಲ್ಮೋಸ್ಟ್ ವರ್ಷನೇ ಅಂತಲೂ ಹೇಳ್ಬೋದು. ಬಂದು ಎಷ್ಟು ಚೇಂಜಸ್ ಆಗಿದೆ ಅಂದರೆ ನನಗೆ ಹಿಂಗಾಗಿದೆ ಅಂತ ಗೊತ್ತೇ ಇಲ್ಲ. ಸೋಮ್ ಹೋಗ್ತಾ ಇರ್ತಾರೆ, ಇವ್ ನಾನು ಹೋಗಲ್ಲ ಅಂದರೆ ಸೋಮ್ ಯೂಶಲಿ ಹೋಗೇ ಹೋಗ್ತಾರೆ ಏನಾದರೂ ಬೇಕು ಅಂತಂದರೆ. ನಾವು ಅಕ್ಕಿ ಬೇಕು ಅಂತ ಹೇಳಿದ್ರೆ ಅಕ್ಕಿಗಂತೂ ಇಲ್ಲಿ ಪಕ್ಕ ಹೋಗೇ ಹೋಗ್ತೀವಿ. ಸೋಮ ನಾವು ನಾರ್ಮಲ್ ಫಸ್ಟ್ ನಾನು ಮದುವೆ ಹಾಕೋ ಮುಂಚೆಯಿಂದನೂ ಮೆಟ್ರೋನಲ್ಲೇ ಗ್ರಾ ಏನೇ ಇದ್ದರು ರೇಷನ್ ಗ್ರಾಸರೀಸ್ ಎಲ್ಲ ಅಂದರೆ ಈ ಸೋಪು, ಸೋಪಿನ ಪುಡಿ, ಲಿಕ್ವಿಡ್ ಐಟಮ್ಸು ಪ್ರತಿಯೊಂದನ್ನು ಎಲ್ಲನೂ ಇಲ್ಲೇನೇ ನಾವು ಶಾಪಿಂಗ್ ಮಾಡೋದು. ಸೊ ನೀವೆಲ್ಲ ರೆಗ್ಯುಲರ್ ವ್ಯವಸ್ಥಿತರೆ ಗೊತ್ತಿರುತ್ತೆ. ಸೊ ಅದರಲ್ಲಿ ಇವಾಗ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಫ್ರೆಂಡ್ಸು, ನನಗೆ ಆಶ್ಚರ್ಯ ಆಗುತ್ತಪ್ಪ, ಇದೇನು ಇವಾಗ ಮೊನ್ನೆ ಮೊನ್ನೆ ಬಂದಾಗ ಈ ಥರ ಇದ್ದಂಗಿತ್ತು, ಇಷ್ಟು ಬೇಗ ಇಷ್ಟು ಚೇಂಜಸ್ಸಾ ಯಪ್ಪ ಅನ್ನೋ ಥರ ಅನ್ನಿಸ್ತು. ಆ್ಯಂಡ್ ನಮಗೆ ಯೂಶ್ವಲಿ ಇವಾಗ ಹಳೆ ಮೆಟ್ರೋ ಮೆಟ್ರೋ ಇರೋದು, ನಾವಿವಾಗ ಅಲ್ಲೇ ಹದಿನೆಂಟು ವರ್ಷ ಅದಿಂದನೂ ನಾವು ಹೋಗ್ತಾ ಇದ್ವಿ. ಯಾವ್ಯಾವ ಐಟಮ್ಸು ಯಾವ್ಯಾವ ಜಾಗದಲ್ಲಿದೆ ಅನ್ನೋದು ನಮಗೆ ನನಗೆ ಚೆನ್ನಾಗಿ ಎಸ್ಪೆಷಲಿ ಗೊತ್ತು. ಎಲ್ಲೆಲ್ಲಿ ಸಿಗುತ್ತೆ ಅಂತ ಅನ್ನೋದು ನನಗೆ ನೀಟಾಗಿ ಗೊತ್ತು, ಯಾವ್ಯಾವ ಐಟಮ್ ಎಲ್ಲೆಲ್ಲಿ ಸಿಗುತ್ತೆ ಅಂತ. ಇವಾಗ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಬ್ಯಾಕ್ ಸೈಡ್ ಇದ್ದಿದ್ದನ್ನ ಏನು ಮಾಡಿದೆ ಫ್ರಂಟ್ ಸೈಡ್ ಆದಂಗೆ ಹಾಕ್ಬಿಟ್ಟಿದ್ದಾರೆ. ಸೊ ಅಲ್ಲಿ ಹೊಸ ಥರ ಇರೋದ್ರಿಂದ ನಮ್ಗೆ ಏನು ಗೊತ್ತಾಗ್ತಾ ಇಲ್ಲ, ಯಾವ್ಯಾವ ಐಟಮ್ ಏನಿದೆ ಎಲ್ಲಿದೆ ಅನ್ನೋದೇ ಗೊತ್ತಾಗಿಲ್ಲ. ಇನ್ನು ಖುಷಿ ಅಂತೂ ಫುಲ್ ಮುಂದೆ ಮುಂದಕ್ಕೆ ಅವರೆಲ್ಲರೂ ಇದ್ದಾರಲ್ಲ, ಫುಲ್ ಖುಷಿ. ಮತ್ತು ನಿದ್ದೆನೂ ಕೂಡ ಅವಳು ಮಾಡಿದ್ಲು ಆಗಲೇ, ಆದ್ದರಿಂದ ಸ್ವಲ್ಪ ಆ್ಯಕ್ಟಿವಾಗೇ ಇದ್ಲು. ಇನ್ನು ಸೋಮು ಇರೋದ್ರಿಂದ ಚಿಂತೆ ಇಲ್ಲ. ಬೈ ಬೈ ಚಾನ್ಸ್ ಅವಳು ಆ ಕಡೆ ಈ ಕಡೆ ಓಡೋದ್ರು ಕೂಡ ನಮಗೆ ಟೆನ್ಷನ್ ಇಲ್ಲ, ಯಾಕಂದರೆ ಸೊ ಮಕ್ಕಳು ಕೂಡ ಇದ್ದಾರಲ್ಲ, ಮಕ್ಕಳು ಅವ್ರ ಜೊತೆನೇ ಇರ್ತಾರೆ, ಅದೊಂಚೂರು ನನಗೇನು ಇದಿರೋದಿಲ್ಲ. ಇನ್ನು ನಾನು ಬರ್ತಿದ್ದಂಗೆ ಫಸ್ಟು ನಾವು ಹೆಣ್ಮಕ್ಳು ಏನು ಹೇಳಿ ಕಣ್ಣು ಹೋಗೋದು ಎಲ್ಲಿಗೆ ಹೇಳಿ ಪಟ್ ಅಂತ ಹೇಳಿ ನನಗೆ ಪಾತ್ರೆಗಳ ಮೇಲೆ ಅಪ್ಪ ಕಡಾಯಿ ನೋಡಿದೆ, ತುಂಬ ಇಷ್ಟ ಆಯಿತು ನನಗೆ ಕಡಾಯಿ. ಮೂರುವರೆ ನಾಲ್ಕೂವರೆ ಸಾವಿರನೋ ಮೂರುವರೆ ಸಾವಿರನೋ ಅಂತ ಏನೋ ಇತ್ತು. ಈ ಕಡಾಯಿ ತುಂಬ ಎರಡು ಕಡಾಯಿ ಇದೆ ಇಷ್ಟ ಆಯಿತು. ಆದರೆ ಯೋಚನೆ ಮಾಡಿದೆ, ಬೇಕಾ ಇವಾಗಲೇ ತೊಗೊಳ್ಳೋದು, ಇಲ್ಲ ಇನ್ನೊಂದು ಇನ್ನೊಂದು ಸ್ವಲ್ಪ ಇನ್ನು ನಾವು ಮನೆ ಕಟ್ಟಿಸ್ತಾ ಇದ್ದೀವಿ, ಮನೆ ಕಟ್ಸಿದ ಮೇಲೆ ತಗೊಳ್ಳೋಣ, ಇವಾಗಲೇ ತಗೊಳ್ಳೋಣ ಅಂತ ತುಂಬ ಯೋಚನೆ ಮಾಡಿದೆ. ಮಿನಿಮಮ್ ಅಂದರೆ ಒಂದು ಹತ್ತು ನಿಮಿಷ ನಿಂತ್ಕೊಂಡು ಅಲ್ಲೇ ಆ ಕಡೆಯಿಂದ ಈ ಕಡೆ ನೋಡ್ತಿದ್ದೆ, ಈ ಕಡೆಯಿಂದ ಆ ಕಡೆ ನೋಡ್ತಿದ್ದೆ, ಎಲ್ಲ ಚೆಕ್ ಮಾಡಿದೆ. ಚೆಕ್ ಮಾಡಿಬಿಟ್ಟು ಆಮೇಲೆ ಅಷ್ಟಿಗೆ ಬೇಡ ಇವಾಗ ಸದ್ಯಕ್ಕೆ ನೋಡುವ ಬಿಡು ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಮನಸ್ಸು ಚೇಂಜ್ ಮಾಡಿದೆ. ಮತ್ತು ನನಗೆ ಇಲ್ಲಿಗೆ ಬಂದಾಗ ಏನು ಗೊತ್ತಾ, ಕಣ್ಣು ನೋವು ಬಂದ್ಬಿಡುತ್ತೆ. ಅಂದರೆ ಹೊಸ ಥರ ಹಾಕಿದಾರಲ್ವಾ, ನನಗೆ ಯಾವಾಗಲೂ ಅಷ್ಟೇ ಶಾಪಿಂಗ್ ಮಾಡೋಕ್ಕೆ ಅಂತ ಹೋದಾಗ ಮಾಲ್ಗಳಿಗೆ ಹೋದರೂ ಅಷ್ಟೇನೆ, ಬಟ್ಟೆಗಳು ಹುಡುಕುವಾಗ ಅಂದರೆ ಕಣ್ಣು ತುಂಬ ಕಣ್ಣಾಡಿಸ್ತಿರ್ತೀವಲ್ಲ ತುಂಬ ವಸ್ತುಗಳ ಮೇಲೆ, ಆವಾಗ ಮೈಗ್ರೇನ್ ಇರೋರಿಗೆ ಆ ಕಣ್ಣು ಏನಂದರೆ ಕಣ್ಣು ಗುಡ್ಡೆ ಅನ್ನೋದೇನಿದೆ ಅದು ಅಲ್ಲಿ ಪೇಯ್ನ್ ಬಂದ್ಬಿಡುತ್ತೆ. ನನಗೆ ಅದೇ ರೀತಿ ಸೇಮ್ ಪೇಯ್ನ್ ಶುರು ಆಯಿತು. ಆಲ್ರೆಡಿ ಮನೇಲಿ ಸ್ವಲ್ಪ ಇತ್ತು, ಇವಾಗ ಇನ್ನೂ ಅಂದರೆ ಏನೇನು ಐಟಮ್ ಬೇಕು ಮನೆಗೆ ಅಂತ ನಾನು ಸರ್ಚ್ ಮಾಡ್ತಾ ಮಾಡ್ತಾ ನೋಡ್ತಾ ನೋಡ್ತಾ ನನಗೆ ಒಂಥರ ತಲೆನೋವು ಶುರು ಆದಂಗೆ ಆಗ್ಬಿಡ್ತು. ಸಮ ಆಗ್ತಾಯಿಲ್ಲ ನನಗೆ ಅಂತ ಅಂದೆ. ಆಮೇಲೆ ಈ ಕಡೆ ಮೀನುಗಳಿದ್ದು ಮೀನು ಅಷ್ಟೇ ಫ್ರೆಶ್ಶಾಗಿ ಅಂತ ಅನಿಸ್ತಾ ಇತ್ತು, ಅದನ್ನು ನೋಡ್ತಾ ಇದ್ವಿ.
ಹ್ಞೂ ಹ್ಞೂ ಏನಕ್ಕೆ ಇವತ್ತು ತಗೋತಾ ಇದ್ದೀರಾ?
ಅಲ್ಲಿ ಯಾರಿಗಾನ ಕೊಡೋದಕ್ಕೆ.
ಹಾಂ, ಹಂಗ. ಹಾಂ, ಫ್ರಿಡ್ಜಲ್ಲಿ ಇಡೋಕೆ ಜಾಗ ಇಲ್ಲ ರೀ.
ಹಾಂ,
ಫ್ರಿಡ್ಜಲ್ಲಿ ಇಡೋದು ಇಲ್ಲ, ಏನಿಲ್ಲ ಅಲ್ಲ, ಹೊರಗಡೆ ಇಡ್ಬೋದು. ಹ್ಞೂ, ಹೊರಗೂ ಇಡ್ಬೋದು.
ಇಲ್ಲಿ ಏಯ್ ಟಿಕೆಟ್. ಓಕೆ, ನೆಕ್ಸ್ಟು.
ಎಷ್ಟು ಚೇಂಜಸ್ಸು ಅಪ್ಪಾ, ಎಷ್ಟು ಚೇಂಜಸ್ ಆಗ್ಬಿಟ್ಟಿದೆ, ಎಷ್ಟು ಚೇಂಜಸ್ ಆಗ್ಬಿಟ್ಟಿದೆ ಗೈಸ್.
ಹಾಂ,
ಒಂಚೂರು ಗೊತ್ತಾಗ್ತಿಲ್ಲ ನಂಗೆ, ತಲೆನೋವು ಬಂದ್ಬಿಡ್ತು ಫುಲ್ಲು.
ಹಾಂ, ಫೈವ್ ತರ್ಟಿ.
ಹಾಂ ಹೌದು.
ನಾನು ಅಲ್ಲಿ ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕ್ ಇರಬೇಕು.
ಹಾಂ, ಪನ್ನೀರ್ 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 ಬೇಕು.
ಹಾಂ, ಪನ್ನೀರ್ ಈರಿ. ಹಾಂ, ಹಿಂದೆ ಬಾ. ನಾನು ಹಿಂದೆಯಿಂದ ಬಂದಿದ್ದೀನಿ.
ಇನ್ನು ನೆಕ್ಸ್ಟ್ ವೀಡಿಯೋ ಮಾಡೋದ್ರಲ್ಲೂ ಅಷ್ಟೇ, ಇವಾಗ ವೀಡಿಯೋ ಮಾಡೋದೇ ಕಮ್ಮಿ ಆಗ್ಬಿಡುತ್ತೆ. ಅದರಲ್ಲಿ ಅಪರೂಪಕ್ಕೆ ಏನಾದ್ರು ಒಂದು ಚಿಕ್ಕ ಪುಟ್ಟದ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಾಗ ಇದರಲ್ಲೂ ಪೈಪೋಟಿ ನಮ್ಗಾನು. ನಿಮ್ಗೆ ಗೊತ್ತಿಲ್ಲ ಫ್ರೆಂಡ್ಸ್, ಎಷ್ಟು ಗೊತ್ತ ನನಗೆ ಅನಿಸುತ್ತೆ ಅವಳು ಎಷ್ಟು ಸಾಫ್ಟ್ ಇದ್ದಾಳು ಅಷ್ಟೇ ಜಗಳಗಂಟಿ ಥರ. ಮಿಲನ್ ಮೇಲೆ ಎಷ್ಟು ಜಗಳ, ಏ ಏನೋ ಯಾಕೋ ಅಂತ ಅಂದ್ಕೊಂಡು ಎಷ್ಟು ದಬಾಯಿಸ್ತಾಳೆ ಗೊತ್ತಾ. ಏ ನಮ್ಮ ಅತ್ತ ಮುಂದು ಕಣೋ ಅಂತ ಅವಳು ಹೇಳೋದಕ್ಕೆ, ಇವನು ನಮ್ಮ ಚಿಕ್ಕ ಮುಂದು ಕಣೆ ಅಂತ ಅವನು ಹೇಳೋದಕ್ಕೆ ಒಂಥರ ಹೆಂಗೆ ನೋ ಒಂದು ಕೆಲವೊಂದು ಟೈಮ್ ಅವ್ರು ಆಡ್ತಾ ಇರೋದು ನೋಡ್ತಿದ್ರೆ ಒಂಥರ ಮಜವಾಗಿರುತ್ತೆ ನೋಡೋಕ್ಕೆ ಜಗಳ. ಕೆಲವೊಂದು ಟೈಮ್ ನಿಜವಾಗ್ಲೂ ತಲೆ ಕೆಟ್ಟೋಗ್ಬಿಡುತ್ತೆ ಆ ಥರ ಅಂತ ಅನಿಸುತ್ತೆ. ಈ ವಿಡಿಯೋ ಮಾಡುವಾಗಲೂ ಅಷ್ಟೇನೆ, ಅವನು ನಾನು ವೀಡಿಯೋ ಮಾಡಬೇಕು ಅಂತ, ಅವಳು ನಾನು ವೀಡಿಯೋ ಮಾಡಬೇಕು ಅಂತ. ಯಪ್ಪ ಹೆಂಗೆ ಅನಿಸ್ತಿತ್ತು ಗೊತ್ತಾ. ಸರಿ, ನಾನು ಆಮೇಲೆ ಕೂಗಾಡ್ಕೊಂಡು ಯಾರು ಒಬ್ಬರು ಮಾಡಬೇಕು, ನೀನು ನೀನು ಒಂದು ಸ್ವಲ್ಪ ಹೊತ್ತು ನೀನು ಮಾಡು, ಆಮೇಲೆ ನೀನು ಒಂದು ಸ್ವಲ್ಪ ಹೊತ್ತು ಮಾಡು ಅಂತೆಲ್ಲ ಹೇಳಬೇಕು, ಹಿಂಗಿರುತ್ತೆ. ಇನ್ನು ನಾನು ಮೇಯ್ನ್ ಬಂದಿದ್ದ ಉದ್ದೇಶ ಏನಂತಂದರೆ ಅಕ್ಕಿ ಬೇಕಾಗಿತ್ತು ನನಗೆ. ಒಂದು ಈ ಜೀರಾ ರೈಸ್ ಥರ ಅಕ್ಕಿ ಬರ್ತಲ್ಲ, ಬುಲೆಟ್ ರೈಸು ಅದು. ಮತ್ತು ಯೂಶ್ವಲಿ ಇವಾಗ ಏನೋ ಮಕ್ಕಳೆಲ್ಲ ಇದ್ದಾರೆ, ಮತ್ತು ಇವಾಗ ನಮ್ಮ ಮನೆಯಲ್ಲಿ ಇವಾಗ ಹೆಂಗೆ ಅಂತಂದರೆ ನಮ್ಮ ಭಾವ ಮನೆ ರಮ್ಯಾ ಭಾವ ಎಲ್ಲರೂ ಇವಾಗ ಆಲ್ಮೋಸ್ಟು ನಮ್ಮ ಮನೆಯಲ್ಲೇ ಅಡುಗೆ ಊಟ ತಿಂಡಿ ಎಲ್ಲ ಅಲ್ಲೇ ಆಗ್ತಾ ಇರುತ್ತೆ. ಆವಾಗ ರೇಷನು ಕೂಡ ಹಾಗೆ ಜಾಸ್ತಿ ಬೇಕಾಗುತ್ತೆ ಅಲ್ವಾ. ಸೊ ಆದ್ದರಿಂದ ಒಟ್ಟಿಗೆ ಒಂದಷ್ಟು ಬಂದರೆ ಒಂದು ಎರಡು ಮೂಟೆ ಅಕ್ಕಿ ಅದು ಇದು ಎಲ್ಲ ತಗೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡು ಬಂದೆ. ಇನ್ನು ಒಂದಷ್ಟು ಫ್ರೂಟ್ಸ್ಗಳು ನೋಡ್ತಾ ಇದ್ದೆ, ಅಲ್ಲಿ ಫ್ರೂಟ್ಸ್ಗಳಿದಾವ ಏನು ಎತ್ತ ಅಂತೆಲ್ಲ ನೋಡ್ತಾಯಿದ್ದೆ. ಯಾಕೆ ಎಲ್ಲ ಹೊಸ ಥರ ಆಗಿರೋದ್ರಿಂದ ಹೆಂಗಿದೆ, ಮೊದಲು ಥರನೇ ಇದೆಯಾ, ಇಲ್ಲಿ ಏನಾದ್ರು ಚೇಂಜಸ್ ಇದೆಯಾ ಅಂತೆಲ್ಲನೂ ಹಾಗೆ ನೋಡ್ತಾ ಇದ್ದೆ ನಾನು. ಮೊದಲು ಅಲ್ಲಿ ಪೈನಾಪಲ್ ಇತ್ತು, ನಾನು ಹಳಸ್ನೆಹಣ್ಣು ಅಂತ ಅಂದ್ಕೊಂಡು ಹೋದೆ ಅಲ್ಲಿ, ಆದರೆ ಅದು ಪೈನಾಪಲ್ ಕಟ್ ಮಾಡಿಟ್ಟಿದ್ರು. ಸೊ ಹಳಸ್ನೆಹಣ್ಣು ಅಂದರೆ ಈ ಟೈಮಲ್ಲಿ ಸೀಸನಲ್ಲಿ ಮಾವಿನ ಹಣ್ಣು ಬಂತು, ಇನ್ನು ಹಳಸ್ನೆಹಣ್ಣು ತುಂಬ ಇಷ್ಟ, ಎರಡೂ ಇಷ್ಟ. ಸೊ ಆ ಆ ಸೀಸನ್ ಹಣ್ಣು ಏನೇನಿದೆ ಅದನ್ನು ತಿಂದ್ಬಿಡ್ಬೇಕು ಅಷ್ಟೇ. ಇನ್ನು ಇಲ್ಲೂ ನೋಡಿ ಪೈಪೋಟಿ, ನಾನು ಹೇಳಿದ್ನಲ್ವಾ, ಇಲ್ಲಿ ನೋಡಿ ಇವಾಗ ಕೊಡೋದು. ಆ ಅವರಿಬ್ಬರು ಪೈಪೋಟಿ ಮೇಲೆ ಖುಷಿಯಮ್ಮನೂ ಅಷ್ಟೇ ಬಿಲ್ ಕೌಂಟ್ರಲ್ಲಿ ಅವರಿಬ್ಬರು ಕೊಡ್ತಾರಲ್ಲ, ಇನ್ನು ನಾನು ಕೊಡೋಣ ಅಂತ ಹೇಳ್ಬಿಟ್ಟು ಅದು ಎತ್ತೆತ್ತು ಒಂದೊಂದು ಒಂದೊಂದು ಐಟಮ್ಸ್ನೆಲ್ಲ ಕೊಡ್ತಾಯಿತ್ತು.
ಸೊ ನನಗೆ ಅದೇ ಹೇಳ್ದಂಗೆ ಮಕ್ಳಿಗೂ ಒಂದು ಸ್ವಲ್ಪ ತಿಂಡಿ ತಿನಿಸುಗಳು ಹಾಗೆ ಸ್ನ್ಯಾಕ್ಸು ಮತ್ತು ಒಂದಷ್ಟು ಐಟಮ್ಸ್ಗಳನ್ನ ತಗೊಂಡೆ. ಚೆನ್ನಾಗಿದೆ ಒಂಥರ ಇಲ್ಲಿ ಈ ಬಿಲ್ ಕೌಂಟರು ಅಲ್ಲಿಗೂ ಇಲ್ಲಿಗೂ ತುಂಬ ಚೆನ್ನಾಗಿದೆ. ಸೊ ಯಾರ್ಯಾರು ಇವಾಗ ಹೊಸ್ದಾಗಿ ಮಾಡಿರೋ ಮೆಟ್ರೋ ಏನಿದೆ ಇಲ್ಲಿ ಯಾರ್ಯಾರು ಹೋಗಿದ್ದೀರಾ, ಯಾರು ಹೋಗಿಲ್ಲ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನನಗೊಂಥರ ಖುಷಿ ಅಂತ ಅನಿಸ್ತು, ಆದರೆ ನನಗೆ ತಲೆ ಹೇಳ್ನಲ್ಲ, ತಲೆ ಚಕ್ಕರು ಆಗೋಕ್ಕೆ ಶುರು ಆಗ್ಬಿಡ್ತು. ಆ್ಯಕ್ಚುಲಿ ಇದಾದಮೇಲೆ ನಾನು ಓರಿಯನ್ ಮಾಲ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತಲ್ವಾ, ಸೊ ಆದರೆ ಅದನ್ನೇನು ಮಾಡಿದ್ವಿ, ಸ್ಕಿಪ್ ಮಾಡಿದ್ವಿ, ಆಗಲಿಲ್ಲ ನನಗೆ. ತುಂಬ ಹೆಂಗೆ ಅಂದರೆ ನಂಗೆ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ ಆ ಥರ ಅಂತ ಅನ್ನಿಸ್ಬಿಡ್ತು. ಇನ್ನು ಆ ಸ್ಟ್ರೋಲರ್ನ ಎಳ್ಕೊಂಡು ಹೋಗೋಕ್ಕಾಗ್ತಾಯಿಲ್ಲ ನನಗೆ, ಆ ಟ್ರಾಲಿನ ಎಳ್ಕೊಡೋಕೆ ಎಳ್ಕೊಂಡು ಹೋಗೋಕ್ಕೆ ಆಯ್ತಾಯಿಲ್ಲ. ಅದು ಅದನ್ನು ಮಾತ್ರ ಚೇಂಜ್ ಮಾಡಿಲ್ಲ ಮೆಟ್ರೋದವರು. ಯಾರು ನೋಡೋರಿದ್ದರೆ, ನಮ್ಮ ವ್ಯೂವರ್ಸ್ ಯಾರಾದರೂ ನೋಡೋರಿದ್ದರೆ ಮೆಟ್ರೋ ಕೆಲಸ ಮಾಡೋರು ದಯವಿಟ್ಟು ಅದೊಂಚೂರು ಹೇಳಿ, ಹೊಸ ಸ್ಟ್ರೋಲರ್ ಇದನ್ನು ಟ್ರಾಲಿಗಳನ್ನ ಹೊಸದು ಇಡಿ. ಯಾಕೆಂದರೆ ನಾವು ಹೊಳಿ ಎಳೆಯೋದೇ ಒಂದು ಕಡೆ ಆದರೆ ಅದು ಹೋಗೋದೇ ಒಂದು ಕಡೆ. ಈ ಮಾಮೂಲಿ ಎಲ್ಲ ನಾವು ಇವಾಗ ಬೇರೆ ಶಾಪ್ಗಳಿಗೆಲ್ಲ ಹೋದರೆ ಏನು ಮಾಲ್ಗಳಿಗೆ ಎಷ್ಟು ಚೆನ್ನಾಗಿರ್ತವೆ ಆ ಟ್ರಾಲಿಗಳು, ಇದಂಗಿಲ್ಲ. ಇದು ವೀಲ್ಸ್ ಎಲ್ಲ ಹೋಗ್ಬಿಟ್ಟಿದ್ದಾವೆ, ಹಾಳಾಗ್ಬಿಟ್ಟಿದ್ದಾವೆ. ನಾವೇ ಒಂದು ಕಡೆ ಎಳೆದ್ರೆ ಅದೇ ಒಂದು ಕಡೆಗೆ ಹೋಗುತ್ತೆ. ಸೊ ಅದನ್ನೇ ಅವ್ರಿಗೆ ಹೇಳ್ತಾ ಇದ್ದೆ, ಇದೊಂದು ಚೇಂಜ್ ಮಾಡಿ ಸಾರ್ ಅಂತ ಹೇಳ್ತಾ ಇದ್ವಿ. ಇನ್ನು ಲಿಫ್ಟು ಕೂಡ ಅಷ್ಟೇ, ಎಷ್ಟು ದೊಡ್ಡ ಲಿಫ್ಟ್ ಮಾಡಿದ್ದಾರೆ. ಯಾಕಂದರೆ ಗ್ರಾಸರೀಸ್ ಎಲ್ಲ ಇಟ್ಕೊಂಡು ನಾವು ಇವಾಗ ಪಾರ್ಕಿಂಗ್ ಜಾಗಕ್ಕೆಲ್ಲ ಹೋಗಬೇಕಲ್ವ, ಸೊ ಅದರಿಂದ ಅದನ್ನು ಕೂಡ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ನಮ್ಮ ಮಿಲನ್ ಹೇಳ್ತಾ ಇದ್ದ, ನಾನು ಈ ಥರ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಲಿಫ್ಟಲ್ಲಿ ಬರ್ತಾ ಇರೋದು ಚಿಕ್ಕಮ್ಮ ಅಂತ ಹೇಳ್ತಾ ಇದ್ದ. ಸೊ ಹೌದೇನಪ್ಪ ಅಂತ ಹೇಳ್ಕೊಂಡು ನಾನು ಹೇಳ್ದೆ, ಸುಮ್ಮನೆ ಸುಮ್ಮ ಬೇಡ, ಓರಿಯನ್ ಮಾಲ್ಗೆ ಹೋಗೋಕ್ಕಾಗಲ್ಲ ನನಗೆ, ನಂಗೆ ತುಂಬ ಸುಸ್ತಾದಂಗೆ ಆಗ್ತಾಯಿದೆ, ಬೇಕಾದ್ರೆ ಇನ್ನೊಂದು ಸರಿ ಬೇಕಾದರೆ ಹೋಗುವ, ಇವಾಗ ಸದ್ಯಕ್ಕೆ ಮನೆಗೆ ಹೊರಟ್ಬಿಡೋಣ ಎಲ್ಲನೂ ಹಾಕ್ಕೊಂಡು ಅಂತ ಹೇಳಿದೆ. ಸೋಮ್ ಕೂಡ ಅವ್ರದ್ದು ಕೂಡ ಇವಾಗ ಅವರು ನಮ್ಮ ಅಪಾರ್ಟ್ಮೆಂಟಲ್ಲಿ ಕ್ರಿಕೆಟ್ದು ಟೂರ್ನಮೆಂಟ್ದೇನೋ ಇದಿತ್ತಂತೆ, ಏನು ಮೀಟಿಂಗ್ ಇದೆ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ನಾನು ಹೋಗ್ಬೇಕು ನಿಖಿತಾ, ಅವ್ರು ಹೆಂಗೆ ಅಂದರೆ ರೋಗಿ ಬಯಸೋದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತಾರಲ್ಲ ಹಾಗೆ, ಹೌದಾ ನಿಖಿತಾ, ನಾನು ಅಷ್ಟೇ ನಿಖಿತಾ, ಅಲ್ಲಿ ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ನಾನು ಅಲ್ಲಿ ಹೋಗಿರಬೇಕು ಅಂತ ಹೇಳಿದ್ರು. ನಾನು ಎಲ್ಲಿ ಇದು ಮಾಡಿ, ಯಾಕೆಂದರೆ ಬಂದಿರೋದೇ ಅಪರೂಪ ಅಲ್ವ ಹೊರಗಡೆ, ಇನ್ನೆಲ್ಲಿ ನಾನು ಆಮೇಲೆ ಬೇಜಾರು ಮಾಡ್ಕೋತೀನಿ, ಎಲ್ಲ ಕೂಗಾಡ್ತೀನೋ, ಓ ಅಪರೂಪಕ್ಕೆ ಬಂದಿರೋದು ನಿಮಗೆ ಅದೇ ಮುಖ್ಯನಾ ಅದು ಇದು ಅಂತ ಅಂದ್ಬಿಡ್ತೀನಿ ಬಿಟ್ಟು ಪಾಪ ಅವರೂ ಸುಮ್ಮನೆ ಇದ್ದರು. ಯಾವಾಗ ನಾನು ಇಲ್ಲ ಸೋಮ್ ಹೋಗೋಣ ಮನೆಗೆ ಅನ್ನೋ, ಹಾಂ ನಿಖಿತಾ ಹೋಗ್ಬಿಡೋಣ, ಹೌದು ಕರೆಕ್ಟು ಹೋಗ್ಬಿಡೋಣ, ನನಗೂ ಸ್ವಲ್ಪ ಕೆಲಸ ಇದೆ ಅಂತ ಅವಾಗಂದರು. ಆಯಿತು ಬಿಡಪ್ಪ ನಡೀರಿ ಹೋಗೋಣ ಅಂತ ಆನ್ the way ಹಂಗೆ ಬರ್ತಿದ್ನ. ಇನ್ನು ಮಕ್ಕಳನ್ನ ಮನೆಗೆ ಮಾಲಿಗೆ ಕರ್ಕೊಂಡು ಹೋಗೋಣ ಅಂತ ಇದ್ದೆ, ಅಲ್ಲಿಗಂತೂ ಆಗಲಿಲ್ಲ. ಅದಕ್ಕೆ at least on the way ಹೋಗ್ತಾ ಹಾಗೇ ಅಗರ್ವಾಲ್ಗೆ ಹೋಗ್ಬಿಟ್ಟು ಅಷ್ಟೇ, ಅಗರ್ವಾಲ್ ಭವನ್ಗೆ ಹೋಗಿ ತುಂಬ ತಿಂಗಳುಗಳೇ ಆಗಿತ್ತು. ಸೊ ಹಂಗೆ ಸೋಮ ಹೇಳಿದ್ರು, ಏನಾದ್ರು ಚಾಟ್ಸ್ ತಿಂತೀಯಾ ನಿಖಿತಾ ಅಂತ ಹೇಳಿದ್ರು. ಸೊ ನನಗೆ ಏನಕ್ಕಿಂತ ಮಕ್ಳಿಗೆ ಏನಾದ್ರು ಕೊಡಿಸ್ಬೇಕಾಗಿತ್ತು, ಏನಾದ್ರು ತಿನ್ನಿಸ್ಬೇಕಾಗಿತ್ತು. ಸೊ ಅದಕ್ಕೆ ಹಾಗೆ ಕರ್ಕೊಂಡು ಸ್ವಲ್ಪ ದಹಿ ಪುರಿ ಬೇಕು ಅಂತ, ಆಮೇಲೆ ಖುಷಿಮ ಸ್ವಲ್ಪ ಪೂರಿ ಅಂತಂದರೆ ಸ್ವಲ್ಪ ತಿಂತಾಳೆ, ಸೊ ಅದರಿಂದ ಒಂದು ಸ್ವಲ್ಪ ಒಂದು ಇದನ್ನು ಚೋಲೆ ಭಟೂರ ಅದನ್ನು ಕೂಡ ತಗೊಂಡ್ವಿ. ಇನ್ನು ಸ್ಟಾರ್ಟರ್ಸ್ ಅಂತ ಹೇಳಿಬಿಟ್ಟು ಬೇಬಿ ಕಾರ್ನ್ ಮಂಚೂರಿ ತೊಗೊಂಡ್ವಿ, ಆಮೇಲೆ ದಹಿ ಪುರಿನೂ ಕೂಡ ತೊಗೊಂಡ್ವಿ, ಆಮೇಲೆ ಒಂದು ಫ್ರೈಡ್ ರೈಸ್ ಕೂಡ ತೊಗೊಂಡ್ವಿ. ಚೆನ್ನಾಗಿತ್ತು ಫ್ರೈಡ್ ರೈಸ್, ಸ್ವಲ್ಪ ಪ್ಲೇನ್ ಥರ ಫೀಲ್ ಆಯಿತು ವೆಜಿಟೇಬಲ್ಸ್ ಫ್ರೈಡ್ ರೈಸು, ಆದರೆ ಎಲ್ಲ ಚೆನ್ನಾಗಿತ್ತು. ಪುರಿನೂ ಇಷ್ಟಪಟ್ಟು ತಿಂದರು ಮಕ್ಕಳು.
ಮಶ್ರೂಮ್ ಮಂಚೂರಿ ಎಲ್ಲನೂ, ಮಶ್ರೂಮ್ ಮಂಚೂರಿ, ಬೇಬಿ ಕಾರ್ನ್ ಮಂಚೂರಿ ಎಲ್ಲನೂ ಅಷ್ಟೇ. ಸೊ ಸ್ವಲ್ಪ ಸ್ವಲ್ಪ ಒಂದೊಂದು ಪ್ಲೇಟ್ ತೊಗೊಂಡ್ವಿ ಅಷ್ಟೇ.
ಇವಾಗ ಒಂದಷ್ಟು ಈವ್ನಿಂಗ್ ಸ್ನ್ಯಾಕ್ಸ್ ಥರ ತಿಂದಿದ್ದಾಯಿತು. ಇವಾಗ ಸರಿ ಅಂತ ಮನೆ ಕಡೆಗೆ ಹೊರಡ್ತಾ ಇದೀವಿ. ತಲೆ ಗಿರ್ರು ಅಂತ ಇದೆ. ಒಂದು ಲಾಸ್ಟಿಗೆ ಬಾದಾಮಲ್ಲಿ ಕುಡ್ಬಿಡೋಣ ಅಂತ. ಗಾನಮ್ಮ ನೋಡಿ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟವಳೆ ಐಟಮ್. ಓ ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ, ಶಾಪ್ ಹತ್ರ ಹೋಗ್ಬಿಟ್ಟು ಬಂದ್ವಿ. ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಬಂದು ಓರಿಯನ್ ಮಾಲ್ಗೆ ಹೋಗ್ಬಿಟ್ಟು ಬರಬೇಕು ಅಂತ, ಆದರೆ ನನಗೆ ತುಂಬ ತಲೆ ಚಕ್ಕರಾಗ್ತು, ಅದಕ್ಕೋಸ್ಕರ ಮನೆಗೆ ವಾಪಸ್ ಬಂದ್ಬಿಟ್ವಿ. ಇವಾಗ ಅಲ್ಲಿ ಮಕ್ಕಳು ಕುತ್ಕೊಂಡು ಆಟ ಆಡ್ತವ್ರೆ, ಏನೋ ನೋಡ್ಕೊಂಡು ಕುತ್ಕೊಂಡವ್ರೆ. ಇವಾಗ ಶಾಪಿಂದ ಬಂದ್ವಿ, ಅಡುಗೆ ಏನು ಮಾಡೋಣ ಅಂತ ಅಂದ್ಕೊಂಡ್ವಿ. ಇನ್ನು ಮಕ್ಕಳು ಬೇರೆ ಅಲ್ಲಿ ತಿಂದಿದ್ರಲ್ಲ, ಪಾಪ ಕೊಡಿಸಿದ್ದೆ. ನನ್ನ ಪ್ಲ್ಯಾನ್ ಇದ್ದಿದ್ದು ಅಲ್ಲಿ ಕರ್ಕೊಂಡೋಗ್ಬೇಕಂತ, ಅದರಲ್ಲಿ ಆಗ್ಲಿಲ್ವಲ್ಲ, ಅದಕ್ಕೆ ಇಲ್ಲೇ ಕೊಡಿಸಿದ್ದೆ. ಒಂದು ಸ್ವಲ್ಪ ಲೈಟಾಗಿ ತಿಂದಿದ್ದಾರೆ, ಅದಕ್ಕೆ ಏನು ಜಾಸ್ತಿ ಬೇಡ ಅಂದರು. ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ತಂದು ಐಟಮ್ನೆಲ್ಲ ಅಪ್ಪ ಎಲ್ಲ ಜೋಡಿಸಿದ್ರಾ? ತಂದಿದ್ದೆಲ್ಲ ಜೋಡಿಸಿದ್ರಾ? ಹೌದಾ? ಯಾರು ಜೋಡಿಸಿದ್ದು?
ನಾನು ರಕ್ಷಿತನ.
ಹೌದಾ? ಓ ಸೂಪರ್. ಎಲ್ಲ ರಕ್ಷಿತ್ ಅವ್ರು ರಕ್ಷಿತಣ್ಣ ಎಲ್ಲ ಜೋಡಿಸಿದ್ರಂತೆ. ಆಮೇಲೆ ನಾನು ಒಂದಷ್ಟು ಇದು ರೈಸ್ ಎಲ್ಲ ಜಾಸ್ತಿ ತರಬೇಕಾಯ್ತು, ರೈಸ್ ತಂದೆ. ಇಲ್ಲಿ ಈ ಸರಿ ಕೋಲ ಕೋಲ ರೈಸ, ಕೋಲಂ ರೈಸ, ಕೋಲಂ ರೈಸ್, ಕೋಲಂ ಕಿಂಗ್ ರೈಸ ಚೆನ್ನಾಗೈತೆ ಅಂದರು. ಎಂಬತ್ತೈದು ರೂಪಾಯಿ ಏನೋ ಕೆ ಜಿ ಅನಿಸುತ್ತೆ, ಅದನ್ನು ತೊಗೊಂಡು ಬಂದ್ವಿ. ಆಮೇಲೆ ಅಲ್ಲೊಂದೆರಡು ಮೂಟೆ ಅಕ್ಕಿ ಐತೆ. ಇವಾಗ ಮನೆಯಲ್ಲಿ ಏನು ಗೊತ್ತಾ, ಜಾಸ್ತಿ ಜನ ಇರೋದ್ರಿಂದ ರೇಷನ್ ಕೂಡ ಹಾಗೇನೆ ಬೇಕಾಗಿರುತ್ತೆ. ಸೊ ಅದರಿಂದ ನಂಗೆ ಏನಂದ್ರೆ ಖಾಲಿ ಆಯ್ತಪ್ಪ ಅನ್ನೋ ಥರ ಇರಬಾರ್ದು, ನನಗೆ ಸ್ಟಾಕ್ ಇರಬೇಕು. ಸೊ ಅದಕ್ಕೋಸ್ಕರ ಹೋಗತ್ಲಾಗೆ ಎರಡು ಏನು ಮೂರು ಪ್ಯಾಕೆಟ್ ತಂದೆ. ಒಂದು ಇದು ಪಲಾವು ಫ್ರೈಡ್ ರೈಸ್ ಮಾಡಬೇಕಾದ್ರೆ ಈ ರೈಸ್ ಆಗುತ್ತೆ, ಇನ್ನು ಅದು ಬಂದು ಮಾಮೂಲಿ ಡೈಲಿ ಯೂಸಿಗೆ ಆಗತ್ತೆ ಅಂತ ಹೇಳಿ ಸೊ ತಂದಿದ್ದೀನಿ ಇವಾಗ. ಇನ್ನು ಮಿಕ್ಕಿದ್ದೆಲ್ಲ ಚಿಕ್ಕ ಪುಟ್ಟದೆಲ್ಲ ನಾನು ಇಲ್ಲಿ ಆರ್ಡ್ರ್ ಮಾಡ್ಕೊಳ್ತೀನಿ. ಶೋ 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 ಗಲಾಟೆ ಮಾಡ್ಬಾರ್ದೆ. ಆಯಿತು, ನಿಮ್ಮ ಪಪ್ಪನೇ ನಿಮ್ಮ ಪಪ್ಪನೇ ಮೈ ಪಪ್ಪ ಅಂತ ಹೇಳ್ತಾ ಇರೋದವನು ಅವಳು. ಆದ್ದರಿಂದ ಇವಾಗ ಪಟ್ ಪಟ್ ಅಂತ ಅನ್ನಕ್ಕೆ ಇಟ್ಟಿದ್ದೀವಿ. ಅನ್ನಕ್ಕಿಟ್ಟು ಇವಾಗ ಸೋಮು ಅವ್ರ ಆಫೀಸ್ದೇನೋ ಆಫೀಸ್ ಅಲ್ಲ, ಫ್ರೆಂಡ್ ಯಾರ್ದು ಬರ್ತ್ಡೇ ಫಂಕ್ಷನ್ ಇದೆಯಂತೆ, ಅದರಿಂದ ಅಲ್ಲಿ ಹೋಗೋರೆ, ಊಟ ಬೇಡ ಅಂದರು. ಅದಕ್ಕೆ ಒಂಚೂರು ಚಪಾತಿ ಮಾಡ್ಕೊಂಡು ಟೊಮೊಟೊ ಗೊಜ್ಜು ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ ಇವಾಗ ಮಾಡ್ತಾ ಇದ್ದಾರೆ. ಐ ಕುಯ್ ಅನ್ಬಾರ್ದು, ನಾನು ಇನ್ನೂ ಫ್ರೆಶ್ ಅಪ್ ಅಲ್ಲಿ ಹೋಗ್ಬಿಟ್ಟು ಬೇಗ ಪಟ್ ಅಂತ ಫ್ರೆಶ್ ಅಪ್.
ಅಪ್ಪ ಬೇಕಂತೆ ತಮ್ಮ.
ಅಪ್ಪ
ಅಲ್ಲಿ ಸ್ವಿಂಗ್ ಹತ್ರ ಇದ್ದಾರೆ, ಬಾ ಹೋಗೋಣ ನಾವು.
ಇವರಿಗೆ ಸ್ವಿಂಗ್ ಹತ್ರ ಹೋಗ್ಬೇಕು ಆಟ ಆಡೋದಕ್ಕೆ, ಅದಕ್ಕೋಸ್ಕರ ಸ್ವಿಂಗ್ ಹತ್ರ ಹೋಗೋಣ ಬಾ ಹೋಗೋಣ ಬಾ ಹೋಗೋಣ ಅಂತ. ಆಹಾ ಸುಬಿ ಭಾರಿ ಇದೆಯಾ ನೀನು? ಇಲ್ಲ ತಮ್ಮ, ನನ್ನ ಫೋನ್ ಅದು ಎಷ್ಟು ಸತಿ ಕೆಡವಳೆ ಗೊತ್ತಾಗಾಯ್ತು. ಹೊಸ ಫೋನ್ ಬೇರೆ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ. ಮೂರು ಸರಿ ಎತ್ತಾಕೊಳ್ಳೆ ಕರೆಕ್ಟಾಗಿ, ರೋಡ್ ರೋಡಲ್ಲೇ ರಪ್ ರಪ್ ಅಂತ ಎತ್ತಾಕೊಳ್ಳೆ. ನಾನು ಇನ್ಶೂರೆನ್ಸ್ ಬೇರೆ ಮಾಡಿಸಿಲ್ಲ, ನನ್ನ ಫೋನ್ ಏನು ಒಡೆದೋಗಲ್ಲ ಅಂತ ಹೇಳ್ಬಿಟ್ಟು ಇನ್ಶೂರೆನ್ಸ್ ಬೇರೆ ಮಾಡಿಸಿಲ್ಲ. ಮೂರು ಸರಿ ತಗೊಂಡು ಇನ್ನು ಒಂದು ತಿಂಗಳು ಒಂದೂವರೆ ತಿಂಗಳು ಆಗಿಲ್ಲ, ಇನ್ನೂ ಅದ್ರದ್ದು ಇದೇ ಕಟ್ಟಿಲ್ಲ ನಾನು ಇ ಎಮ್ ಐ. ಆಲೇ ನನ್ನ ಮಗಳು ರಪ್ ರಪ್ ಅಂತ ಮೂರು ಸರಿ ಹೊಡೆದಾಕೊಳ್ಳೆ, ಹೋಯ್ತು. ಇನ್ನೊಂದು ಸರಿ ಹೋಯ್ತು ಅದು ಹೋಯ್ತದೆ, ಫೋನ್ ಹೋಯ್ತು, ಮುಗೀತು ಕತೆ ಅದು. ಯಾಕೋ ಈ ಫೋನಿಂದು ಕತೆನೇ ಹಿಂಗೆ ಆಗೋಗ್ಬಿಟ್ಟಿದೆ.
ಏನು ಹೇಳು ಹೇಳು. ಆಹಾ ಸುಬ್ಬಿ ಹಂಗೆ ಅವಳದು ಕತೆ. ರಪ್ಪ ಅಂತ ಎತ್ತಾಕ್ಬಿಟ್ಲು ಗೊತ್ತಾ ನನಗೆ. ಓ ಹೋಯ್ತು ಫೋನ್ ಪಕ್ಕ ಅನ್ಕೊಂಡೆ. ಮೊನ್ನೆ ವಾಕ್ ಹೋಗಿದ್ವಿ, ಅಲ್ಲೊಂದ್ಸರಿ ಎತ್ತಾಕಿದ್ಲು. ಇವಾಗ ನೋಡ್ರೆ ಅಲ್ಲಿ ಮೆಟ್ರೋದಿಂದ ಬಂದು ಏನೂ ಇಲ್ಲ, ಸುಮ್ಮನೆ ಕೈಯಲ್ಲಿ ಇಟ್ಕೊಳ್ತಾಳೆ, ರಪ್ಪ ಅಂತ ಎತ್ತಾಕ್ತಾಳೆ. ನನ್ನ ಕೈಯಲ್ಲಂತೂ ನಿಲ್ಲಲ್ಲ. ಅದಕ್ಕೋಸ್ಕರ ನಾನು ಯಪ್ಪ ಈ ಐಫೋನ್ ಗಿಫೋನ್ ಅಂತೆಲ್ಲ ತಗೊಂಡು ಅಷ್ಟೆಲ್ಲ ದುಡ್ಡು ಲಕ್ಷಾಂತರ ರೂಪಾಯಿ ದುಡ್ಡು ಹಾಕ್ಬಿಟ್ಟು ತಗೊಂಡು ಆಮೇಲೆ ಅದು ಎಲ್ಲರೂ ಒಡೆದು ಗಿಡ್ದು ಹೋದರೆ ಡಿಸ್ಪ್ಲೇ ಹಾಕ್ಸೋಕೆ ಐವತ್ತು ಸಾವಿರ ಅಂತಾರೆ, ಬೇಡ ಅಂತ ಅಂದ್ಕೊಂಡು ನಾನು ಸುಮ್ಮನಾದರೆ ಇವ್ರು ನೋಡಿದ್ರೆ ಇದು ತಗೊಂಡಿದ್ದೀನಿ ಏನೋ ಬಿಡಪಾಯಿ ಅಂತ ಹೇಳ್ಬಿಟ್ಟು ಇದನ್ನು ರಪ್ ರಪ್ ಅಂತ ಎತ್ತಾಕ್ತಾವಳೆ.
ಬಾಯ್, ಹೋಗೋಣ ಬಾ.
ಹೋಗತ್ತೆ ಕೊಟ್ಬಿಡು ಮಗನಿ. ಏ ಬಾಯ್ಲಿ ಸುಬಕ, ನೀನಿಲ್ಲಿ ಉದುಮ ಬಾಯ್ಲಿ, ಖುಷಿ ಬಾ ಬೇಗ ಬಾಯ್ಲಿ.
ಅಲ್ಲಿ ಅಲ್ಲಿ ಕರಿತಾ ಇದ್ದಾರೆ, ಹೋಗು. ಅಲ್ಲಿ ಕರಿತಾ ಇದೆ ಅಮ್ಮ, ಹೋಗು.
ಅಮ್ಮ ಬೊಟ್ಟೆ ಎಲ್ಲ ಹೆಂಗೆ ಇಟ್ಕೊಂಡಿದ್ದೆ ನೀನು? ಬೊಟ್ಟೆ ಹೆಂಗೆ ಇಟ್ಕೊಂಡಿದ್ದೆ ಖುಷಿ ಅಮ್ಮ? ಬೊಟ್ಟು ಇಟ್ಕೊಂಡು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇತ್ತು ನನಗೂ. ಅಮ್ಮ ನನಗೆ ಬೊಟ್ಟು ಬೇಕು, ನನಗೆ ಬೊಟ್ಟು ಏನು ಕೇಳ್ತಾಳೆ ಅಮ್ಮ, ನನಗೆ ಮೂಗು ಅಮ್ಮ, ನನಗೆ ನೋಸು ಅಂತ ಕೇಳುತ್ತೆ.
ಅತ್ತಮ್ಮ, ನಿನ್ಗಿಂತ ಖುಷಿ ಮನೆ ಚೆನ್ನಾಗಿ.
ಅದಕ್ಕೋಸ್ಕರ ಅವಳಿಗೂ ಮೂಗಿಗೆ ಇಟ್ಟಿದ್ವಿ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಗೊತ್ತಾ. ಅವ್ರ ಅಪ್ಪ ಅಂತೂ ದೃಷ್ಟಿ ತೆಗ್ದಿದ್ವಿ, ಮನೇಲಿ ಇರೋರೆಲ್ಲ ದೃಷ್ಟಿ ತೆಗ್ದಿದ್ದೀವಿ.
ನಾನು ತೆಗ್ದೆ.
ನೀನು ತೆಗ್ದೆ ಕರೆಕ್ಟ್, ಗಾನಮನು ತೆಗೆದ್ಲು ಸುಬ್ಬಿ. ಹಾಂ ಅಪ್ಪ ಬೈತಾರಂತೆ, ಹೋಗ್ಬಾರ್ದಂತೆ ಹೊರ್ಗಡೆ.
ಬಾಯ್ ಬಾಯ್.
ಹ್ಞೂ ಹೇರ್ ಕಟ್ ಮಾಡಿದ್ದೀನಿ ಇವತ್ತು ಅವಳಿಗೆ, ಅದಕ್ಕೋಸ್ಕರ ಅಲ್ಲಿ. ಸರಿ ಹೋಗ ಒಂದು ಸ್ವಲ್ಪ ಫ್ರೆಶ್ ಆಗಿ ಬರ್ತೀನಿ. ಅಲ್ಲಿ ಹೋಗಿ ಬಂದ್ಮಲ್ಲ ನಂಗೆ ಇನ್ನೂ ತಲೆ ಗುಯ್ಯಿ ಅಂತೈತೆ. ತುಂಬ ದಿನಗಳಾದಮೇಲೆ ನಾನು ಶಾಪಿಂಗ್ ಅಂತ ಹೋಗಿದ್ದು, ಮಕ್ಳು ಕರ್ಕೊಂಡು ಮೆಟ್ರೋ ಶಾಪಿಂಗ್ ಅಂತ ಹೇಳಿ. ಸಾ ನಾ ಹೋಗೋ ನೆಸೆಸಿಟಿ ಇರಲಿಲ್ಲ, ಸೊಮ್ಮೆ ಹೋಗಿ ಬಂದುಬಿಡ್ತಾಯಿದ್ರು. ಲಾಸ್ಟ್ ಟೈಮ್ ಅವರೇ ಹೋಗಿ ಬಂದಿದ್ರು. ಏನಕ್ಕೆ ಅಂತಂದರೆ ಸ್ವಲ್ಪ ಮಕ್ಳಿಗೂ ಚೇಂಜಸ್ ಸಿಗುತ್ತೆ, ಖುಷಿಮಾನು ಕರ್ಕೊಂಡೋಗಿ ತುಂಬ ದಿನ ಆಯ್ತಲ್ಲ ಅಂತ ಹೇಳ್ಕೊಂಡು ಕರ್ಕೊಂಡು ಹೋದೆ. ಅಲ್ಲಿ ನೋಡಿದ್ರೆ ನನಗೆ ಮೀಟ್ರ್ ಆಫ್ ಆಗೋಯ್ತು. ತುಂಬ ದಿನ ಆದ್ಮೇಲೆ ಹೋದ್ಮೇಲೆ ಅಲ್ಲಿ ಬೇರೆ ಚೇಂಜ್ ಮಾಡಿಬಿಟ್ಟವ್ರೆ. ಯಪ್ಪೋ ಯಪ್ಪ ಯಾಕಪ್ಪ ಬೇಕು ಅಂತ ಅನ್ಸ್ಬಿಡ್ತು.
ಅತ್ತಮ್ಮ, ಖುಷಿಮ ಕೈ ಇಟ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಾಳೆ.
ಹೋಗ್ರಿ, ಅವಳೇ ಕರ್ಕೊಂಡು ಹೋಗ್ತಾರದಲ್ಲ ಆಟ ಆಡೋಕ್ಕೆ, ಕರ್ಕೊಂಡು ಹೋಗ್ರಿ. ಮರಳೆಲ್ಲ ಹೆಚ್ಚಿಸ್ಬಾರ್ದು, ಡೀಸೆಂಟಾಗಿ ನೋಡ್ಕೋಬೇಕಾಯ್ತಾ.
ಅದು ನೀರು, ಅವಳು ನೀರು ಕೇಳ್ತಾ ಇರ್ತಾಳೆ.
ಏನು ನೀರು ತಗೊಂಡೋಗು, ನೀರನ್ನ ಬಾಟಲಲ್ಲಿ ಇಟ್ಕೊಳ್ರಿ ಅಲ್ಲೆಲ್ಲಾದರೂ.
ಆ ಇಟ್ಕೋತೀವಿ, ಇವನ್ ಬಿಸಿನೀರು ಕುಡಿಯಲ್ವಂತೆ. ಏನಾಗಲ್ಲ ಬಾ ಕುಡಿಯೋ.
ಏನಾಯ್ತು ಖುಷಿ? ಬಾಯಮ್ಮ, ನಾನು ಯಾಕೋ ಸರಿ ಬಾಯಮ್ಮ ಅಂದರೆ ಏನಾಯ್ತು ಅಮ್ಮ, ಈ ಸೊಳ್ಳೆ ಕಚ್ಚುತ್ತಾ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ನನ್ನ ತಲೆ ಕೆರೆದ್ಬಿಟ್ಟು ಹೋಯ್ತಾವಳೆ ವಾಪಸ್ಸು. ಬಾಯ್ ಮುದ್ದು. ಅಯ್ಯೋ ನನ್ನ ಸುಬ್ಬಕ್ಕ ನೋಡಿ ಹೆಂಗೆ ನೋಡಿ ನೋಡಿ ಎಷ್ಟು ಸರಿ ಬಾಯ್ ಬಾಯ್ ಅಂತ ಹೇಳ್ತಾನೆ ಇರ್ತಾಳೆ ನೋಡಿ. ಇಲ್ಲ ಸ್ಕೂಲ್ಗೆ ಹೋಗ್ಬೇಕಾರೆ ಅಂತೂ ಅದೆಷ್ಟು ಸತಿ ಹೇಳ್ತಾಳೋ ಬಾಯಮ್ಮ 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 ಅಂತ. ಇವಾಗ ಇವನು ಹೋಗ್ಬಾರ್ದಂತೆ ಜೊತೆನಲ್ಲಿ, ಅದಕ್ಕೋಸ್ಕರ ಏನು ಅವಳು ಹೋಗ್ಬಾದ್ಮೇಲೆ ಹೋಗಪ್ಪ ಅಂತ ಹೇಳಿದ್ದೀನಿ. ಬಾಯ್ ಮುದ್ದು ನೋಡಿ ಅಲ್ಲಿ ಹೋದ್ಮೇಲೆ ಬಿಡುತ್ತಲ್ಲ, ಬಾಯಮ್ಮ ಬಾಯಮ್ಮ ಅಂತ ಹೇಳ್ತಾನೆ ಐತೆ. ಓಕೆ ಗೈಸ್, ಸ್ವಲ್ಪ ಅಡುಗೆಗೆ ರೆಡಿ ಮಾಡ್ಕೋತೀನಿ ನಾನು, ಫ್ರೆಶ್ ಅಪ್ ಆಗುತ್ತೆ ಬಂದ್ಬಿಡ್ತೀನಿ. ಹಾಂ, ಬಾಯ್ ಮುದ್ದು. ನನ್ನ ಸುಬ್ಬಿ ಹೋಗಂಗೆ ಕಾಣಿಸ್ತಾ ಇಲ್ಲ. ಬಾಯ್ ಮುದ್ದು. ಏ ಸುಬ್ಬಿ ಹೋಗೆ.
ಅಣ್ಣ ಅಣ್ಣ ಬರ್ತಾರೆ.
ಓ, ಅಣ್ಣ ಬೇಕಂತ.
ಅಣ್ಣ ಬಾ.
ಅಣ್ಣ ಅಣ್ಣ ಬಾ ಅಣ್ಣನು.
ಇಲ್ಲ ಇಲ್ಲ, ನೋ ನೋ.
ಯಾಕೆ ಅಣ್ಣ ಯಾಕೆ ಬೇಡ? ಏನು ಮಾಡಿದೆ ಮಿಲನ್ ನೀನು?
ಏನು ಮಾಡಿಲ್ಲ, ಬಾಟ್ಲಿ ಹಿಡ್ಕೊಂಡಿದ್ದೆ.
ಬಾಟ್ಲಿ ಇಟ್ಕೊಂಡಿದ್ದಕ್ಕ ಕೋಪ. ಇವನೇನು ಬಾಟ್ಲಿ ಕೊಟ್ಟೆ ಕೊಟ್ಟಿಲ್ಲ ಅವನಿಗೆ ನೀರು ಬಾಟಲ್ಲು, ಅದಕ್ಕೋಸ್ಕರ ಕೋಪಕ್ಕೆ ಬರಬೇಡ ನೀನು ಅಂತ ಹೇಳ್ತಾಳೆ. ಅವ ಹಿಂಗೆ ನೀನು ಹಿಂಗೆ ಹೋಗ್ಬಿಡು ಮಗನೆ, ಹಿಂಗೆ ಹೋಗ್ಬಿಡು. ಅವಳು ಕಾಣ್ದಂಗೆ ಹೋಗು ನೀನು. ಸ್ವಿಂಗ್ ಹತ್ರ ಅವಳಿಗೆ ಕಾಣ್ದಂಗೆ ಹೋಗು, ಅವಳಿಗೆ ಕಾಣಿಸ್ಕೋಬೇಡ. ಫುಲ್ ಡೌನ್ ಕಾಣೋ. ಹೆಂಗೆ ಹೋಗೋ ಚಿಕ್ಕಮ್ಮ ಅಂತ ಕೇಳ್ತಾನೆ, ಅವ್ನಿಗೆ ಗೊತ್ತೇ ಇಲ್ಲ. ಅಯ್ಯೋ ನನ್ನ ಮಗಳು ಒಂಥರ. ಓಕೆ, ಮಕ್ಕಳೆಲ್ಲ ಒಂದು ಸ್ವಲ್ಪ ಬೇಗ ಪಟ್ ಪಟ್ ಅಂತ ಅಡುಗೆ ಮುಗಿಸ್ಕೊಂಡು ಇದು ಮಾಡ್ಕೊಂಡ್ಬಿಟ್ಟಿದ್ದೆ.